ಭಾಗ್ಯ ನಾವೆಲ್ಲ ಸೇರಿದ್ದೇವೆ. ಮಾನ್ಯ ಸಿದ್ದೇಶಣ್ಣ ಅವರು ಅನಿವಾರ್ಯವಾಗಿ ಡೆಲ್ಲಿಲೇ ಇರಬೇಕಾಗಿರೋದ್ರಿಂದ ಅವರು ದೂರವಾಣಿ ಮೂಲಕ ನನ್ನ ಜೊತೆ ಮಾತನಾಡಿ, ನೀವು ಹೋಗಿ ಕಾರ್ಯಕ್ರಮ ಯಶಸ್ವಿ ಮಾಡಿ ಅನ್ನೋ ಮಾತನ್ನು ಸಹ ಅವರು ಹೇಳಿದ ಮೇಲೆ ನಾನಿಲ್ಲಿಗೆ ಬಂದಿದ್ದೇನೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನೋ ಸಂಕಲ್ಪ ಮಾಡಿದೆ. ಸಿದ್ದೇಶಣ್ಣ ಸಹ ಈ ಒಂದು ದಾವಣಗೆರೆ ಮಾತ್ರ ಅಲ್ಲ, ರಾಜ್ಯದ ಅಭಿವೃದ್ಧಿಗೆ ಅವರ ಶಕ್ತಿ ಮೀರಿ ಪ್ರಾಮಾಣಿಕ ಪ್ರಯತ್ನ ಮಾಡಿರೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅಂತ ಸಿದ್ದೇಶಣ್ಣನವರನ್ನ ನಾವು ಬಹಳ ಗೌರವದಿಂದ ಕಾಣ್ತಾ ಇದ್ದೇವೆ. ಆದ್ದರಿಂದ ಸಿದ್ದೇಶಣ್ಣ ಇಲ್ಲಿ ಇಲ್ಲ ಅಂತ ಯಾರು ತಪ್ಪು ಗ್ರಹಿಕೆಯನ್ನು ಮಾಡ್ಕೊಳ್ದೇನೆ ಬರುವಂಥ ದಿವಸಗಳಲ್ಲಿ ನೀವೆಲ್ಲ ಒಟ್ಟಾಗಿ ಒಂದಾಗಿ ಲೋಕಸಭಾ
ಒಂದು
ಸದಸ್ಯರನ್ನು ಆಯ್ಕೆ ಮಾಡಿ ಕಳಿಸೋದಕ್ಕೆ
ಆಯ್ಕೆ ಮಾಡಿ ಕಳಿಸೋದಕ್ಕೆ ತಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ.
ಮಾಡಿ.